ಗ್ರಾಮ ಸಭಾ ತಮಗೆ ಗೊತ್ತಿದೆ, ಸಂವಿಧಾನಾತ್ಮಕವಾಗಿ ತಮಗೆ ಅಧಿಕಾರ ಕೊಟ್ಟಿದೆ ಗ್ರಾಮ ಸಭೆ. ಗ್ರಾಮ ಸಭೆಯಲ್ಲಿ ಇರ್ತಕ್ಕಂಥ ಅಧಿಕಾರ, ಗ್ರಾಮ ಸಭೆಯಲ್ಲಿ ಇರ್ತಕ್ಕಂಥ ಶಕ್ತಿ ಯಾವುದೇ ಬೇರೆ ಸಭೆಯಲ್ಲಿ ಇಲ್ಲ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ದುರ್ದೈವಕ್ಕೆ ನಾವು ಗ್ರಾಮ ಸಭೆಯನ್ನು ಸರಿಯಾದ ರೀತಿಯಿಂದ ಉಪಯೋಗ ಮಾಡ್ತಾ ಇಲ್ಲ. ಅದು ಗ್ರಾಮ ಸಭೆ ದಕ್ಷತೆಯನ್ನು ನಡೀತಾ ಇಲ್ಲ. ಗ್ರಾಮ ಸಭೆಯಲ್ಲಿ ಯಾರು ಭಾಗವಹಿಸ್ತಾರೆ, ಯಾವ ರೀತಿ ಭಾಗವಹಿಸಬೇಕು, ಇದನ್ನು ನಾವೆಲ್ಲರೂ ಕಲ್ತಿರ್ಬೇಕಾಗ್ತದೆ. ಗ್ರಾಮ ಸಭೆಯಲ್ಲಿ ಮುಖ್ಯವಾದ ಏನಂದರೆ ಫಲಾನುಭವಿಗಳ ಆಯ್ಕೆ, ಎರಡೇ ವಿಷಯ, ಫಲಾನುಭವಿಗಳ ಆಯ್ಕೆ ದಕ್ಷತೆಯಿಂದ ಆಗಬೇಕು, ಪಾರದರ್ಶಕತೆಯಿಂದ ಆಗಬೇಕು. ಮತ್ತು ಎರಡನೇದು, ಯೋಜನೆಗಳ ನಾವೇನು ರೂಪಿಸ್ತೀವಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ಅದು ಗ್ರಾಮ ಸಭೆ ಮುಖಾಂತರ ಅನುಮೋದನೆ ಆಗಬೇಕು. ಎಲ್ಲಿವರೆಗೆ ಇವೆರಡು ಆಗೋದಿಲ್ಲ ಅಲ್ಲಿವರೆಗೆ ನಾವು ಗ್ರಾಮ ಸಭೆ ಯಶಸ್ವಿಯಾಗಿ ನಡೆಸ್ತೀವಿ ಅಂತ ನಾವು ಹೇಳೋಕ್ಕಾಗಲ್ಲ. ಗ್ರಾಮ ಸಭೆಗಳು ನಡೀತವೆ, ಅದು ಇವತ್ತು ಇದು ಆಗ್ತದೆ. ಇವತ್ತು ಕೂಡ ಲೈನ್ ಡಿಪಾರ್ಟ್ಮೆಂಟ್ನಿಂದ ಫಲಾನುಭವಿಗಳ ಆಯ್ಕೆ ಪಟ್ಟಿ ಬರ್ತೈತೆ, ನೀವು ಅನುಮೋದನೆ ಮಾಡಿಕೊಡ್ತೀವಿ. ಅಂದ್ರೆ ಏನು ಉಪಯೋಗ? ಗ್ರಾಮ ಸಭೆಗೆ ಇದ್ರೂ ಕೂಡ ಉಪಯೋಗ. ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳ ಪಟ್ಟಿ ನೀವು ಆಯ್ಕೆ ಮಾಡಿಕೊಂಡು ಲೈನ್ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು. ಈ ಯೋಜನೆಗೆ, ಈ ಒಂದು ಸ್ಕೀಮಿಗೆ ಇವು 10 ಜನಕ್ಕೆ ನೀವು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಇವ್ರಿಗೆ ಕೊಡ್ರಿ ಅಂತ. ಅವಾಗ ಗ್ರಾಮ ಸಭೆ ತಾಕತ್ತು ಜನಕ್ಕೆ ಗೊತ್ತಾಗ್ತದೆ. ಅವಾಗ ಜನ ಬಂದು ಭಾಗವಹಿಸ್ತಾರೆ. ಈಗ ಯಾಕೆ ಭಾಗವಹಿಸಬೇಕು? ಹೋಗ್ಲಿ ಬಿಡಪ್ಪ, ಯಾಕಾದ್ರೂ ಲೈನ್ ಡಿಪಾರ್ಟ್ಮೆಂಟ್ನಿಂದ ಬರ್ತದೆ, MLA ಅವರು ಲಿಸ್ಟ್ ಕಳಿಸ್ತಾರೆ, ಅದಕ್ಕೆ ನಾವು ಟೀಕ್ ಹಾಕ್ಬೇಕು. ಅದು ಗ್ರಾಮ ಸಭೆಯ ಮುಖಾಂತರ ಕಾಟಾಚಾರಕ್ಕೆ ಟೀಕ್ ಹಾಕ್ತಾರೆ. ಅದು ಬದಲಾವಣೆ ಆಗಬೇಕು. ಆದ್ರೇ ನಿಜವಾದ ಶಕ್ತಿ ಗ್ರಾಮ ಸಭೆಯಲ್ಲಿ ಬರ್ತದೆ. ಆಮೇಲೆ ಅಂತ ಒಂದು ಬದಲಾವಣೆ ಮಾಡ್ಲಿಕ್ಕೆ ಅಂತ ಒಂದು ಶಕ್ತಿ ಸಂವಿಧಾನ ನಿಮಗೆ ಕೊಟ್ಟಿದೆ. 73, 74 ತಿದ್ದುಪಡಿ ಪ್ರತಿಯೊಂದು ಕಾಯ್ದೆಯಲ್ಲಿ ಎಲ್ಲ ಗ್ರಾಮ ಸಭೆ ಫೋಕಸ್ ಇರೋದೇ ಗ್ರಾಮ ಸಭೆ ಮೇಲೆ. ಆದ ಕಾರಣ ಮುಂದಿನ ದಿನ ಎಲ್ಲಿವರೆಗೆ ಆಗೋದಿಲ್ಲ ಅಲ್ಲಿವರೆಗೆ ಗ್ರಾಮ ಸಭೆ ನಿಜವಾಗಿ ಏನಂತೀರಿ ಬಲವಾಗಿ ಪಾರದರ್ಶಕ ನಡೆಯೋದಿಲ್ಲ. ಆಮೇಲೆ ಜನರು ಎದ್ದು ನಿಂತು ಗ್ರಾಮ ಸಭೆಯಲ್ಲಿ ಇರ್ತಕ್ಕಂಥ ಜನರು ಎದ್ದು ನಿಂತು ಹೇಳಬೇಕು, ನಮ್ಗೆ MLA list ಬೇಕಾಗಿಲ್ಲ, ಯಾವ ಲಿಸ್ಟ್ ಬೇಕಾಗಿಲ್ಲ, CEO list ಬೇಕಾಗಿಲ್ಲ, ಇದು ನಮ್ಮ ಲಿಸ್ಟ್, ಇದರ ಪ್ರಕಾರ ಫಲಾನುಭವಿಗಳ ಆಯ್ಕೆ ಆಗಬೇಕು. ಅವಾಗ ನೀವು ನಿಜವಾದ ನಿಮಗೆ ಇದೊಂದು ಅವಕಾಶ ಇದೆ, ಉಪಯೋಗಿಸಬೇಕು. ಇವತ್ತು ಒಕ್ಕೂಟ ಇದಕ್ಕೆ ನಾವು ಹೆಚ್ಚಿನ ಗಮನ ಹರಿಸಬೇಕಾಗ್ತದೆ.
ಎರಡನೇದು ಬಾಟಮ್ ಅಪ್ ಪ್ಲಾನಿಂಗ್, ಕೆಳಗಿಂದ ಮೇಲೆ ಯೋಜನೆಗಳ ಒಂದು ರೂಪುರೇಷೆ ತಯಾರಿಕೆ. ಇವತ್ತು ಬಾಟಮ್ ಅಪ್ ಪ್ಲಾನಿಂಗ್ ಆಗೋದಿಲ್ಲ. ನಾವು ಬರೇ ಮಾತಾಡ್ತಾನೆ ಅಂದರೆ ಡಿಸೆಂಟ್ರಲೈಸೇಷನ್, ಪ್ರಜಾಪ್ರಭುತ್ವದ ಆಡಳಿತದ ಏನಂತೀರಿ, ಆಡಳಿತದ ವಿಕೇಂದ್ರೀಕರಣ ಅಂತೀವಿ, ಬಟ್ ಅದು ನಡೀತಾ ಇಲ್ಲ. ಯಾಕಂದರೆ ಬಾಟಮ್ ಅಪ್ ಪ್ಲಾನಿಂಗಿಗೆ ಮಾಹಿತಿ ನಮ್ಮ ಹತ್ರ ಇಲ್ಲ, ಯಾರೂ ಮಾಹಿತಿ ಕೊಡೋಕೆ ತಯಾರಿಲ್ಲ. ಇವತ್ತು ಉದಾಹರಣೆಗೆ ಬಜೆಟ್ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸಿದ ಮೊನ್ನೆ 4 ಲಕ್ಷ ಕೋಟಿ. ಆ 4 ಲಕ್ಷ ಕೋಟಿ ಬಜೆಟ್ನಾಗೆ 17% ಡಿಸ್ಟ್ರಿಕ್ಟ್ ಸೆಕ್ಟರ್, 83% ಸ್ಟೇಟ್ ಸೆಕ್ಟರ್. ಭಾಳ ಸಂತೋಷ ಪಡ್ತೀವಿ, 17% ನಮಗೆ ಬಂತದ್ದು. ಆದರೆ ಆ 17%ನಾಗೆ ನೀವು ಯಾವುದೂ ಯೋಜನೆ ಮಾಡೋಕ್ಕಾಗೋದಿಲ್ಲ. ಈ 17% ಬರೀ ಸಂಬಳ, ಎಲೆಕ್ಟ್ರಿಸಿಟಿ ಬಿಲ್ಲು ಅದಕ್ಕೆ ಅದಕ್ಕೆ ಹೋಗ್ತದೆ ಹೊರತು ನಿಜವಾದ ಪ್ಲ್ಯಾನಿಂಗಿಗೆ ಯಾವುದೂ ಇಲ್ಲ. ಪ್ಲ್ಯಾನಿಂಗ್ ಇರ್ತಕ್ಕಂಥ ಹಣ ಸ್ಟೇಟ್ ಸೆಕ್ಟರ್ನಲ್ಲಿ 93%. ಅದರ ಮಾಹಿತಿ ಇವತ್ತು ಗ್ರಾಮ ಪಂಚಾಯತ್ಗಳಿಗಿಲ್ಲ. ಅದೇ ಮಾಹಿತಿ ಇಲ್ಲಂದ್ರೆ ನೀವೇನು ಪ್ಲ್ಯಾನ್ ಮಾಡ್ತೀರಿ? ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ಟೇಟ್ ಲೆವೆಲ್ನಾಗೆ ಸುದೈವದಿಂದ ನಾಳೆ ಮುಂದಿನ ವಾರ ಎರಡು ಮುಖ್ಯವಾದ ಮೀಟಿಂಗ್ಗಳಿದ್ದಾವೆ. 12ನೇ ತಾರೀಕು ನಾವು ಚೀಫ್ ಸೆಕ್ರೆಟರಿ ಜೊತೆಗೆ ನಾವೆಲ್ಲರೂ ಸಭೆ ಕರೆದಿದ್ದಾರೆ, ಇದರ ಬಗ್ಗೆನೇ ಮಾತಾಡಲಿ. 14ನೇ ತಾರೀಕು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಇದರ ಬಗ್ಗೆನೇ ಮಾತಾಡಲಿ. ಸೊ ಸುದೈವದಿಂದ ಇವೆರಡು ಮೀಟಿಂಗ್ಗಳು ನಾವು ಯಶಸ್ವಿಯಾಗಿ ನಮ್ಮ ವಿಚಾರಗಳನ್ನು ಅವ್ರ ಮುಂದೆ ಮಂಡಿಸಿದರೆ ಒಂದು ದಾರಿ ಅವರು ತೋರಿಸ್ದಂಗೆ ಆಗ್ತದೆ ಮತ್ತು ಮುಖ್ಯಮಂತ್ರಿಗೆ ಮಕ್ಕಳಿಗೆ ನಿಜವಾದ ಒಂದು ಮಾಹಿತಿ ಅವರಿಗೆ ಸಿಗ್ತದೆ. ನಾವು ಇಷ್ಟೇ ಕೇಳ್ತಾ ಇದ್ದೀವಿ, ಈ 83% ಸ್ಟೇಟ್ ಸೆಕ್ಟರ್ ಇಲ್ಲ, ಅರ್ಧದ ಮಾಹಿತಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಹೋಗಬೇಕು. ಬಜೆಟ್ ಮಂಡಿಸಿದ ನಂತರ ತಕ್ಷಣ ಇದು ರಿಲೀಸ್ ಆಗಬೇಕು. ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಸ್ಟೇಟ್ ಸೆಕ್ಟರ್ನಿಂದ ಎಷ್ಟು ಅನುದಾನ ಹೋಗ್ತಾ ಇದೆ. ಅನುದಾನ ಬಂದಗಳಿಗೆ ನೀವು ಅನುಷ್ಠಾನ ಮಾಡ್ತೀರಿ ತಿಳ್ಕೊಬೇಡಿ. ಅನುಷ್ಠಾನ ಮಾಡೋ ಒಂದು ಯೋಗ್ಯತೆ, ಕೆಪಾಸಿಟಿ ಮೇಲೆ ಹೋಗ್ತದೆ.
ಇದು Surya news Kannada.